ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 9/7/2024 ಮಂಗಳವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋಣ, ಅದರೊಳಗೂ ಫಿನ್ ನಿಫ್ಟಿ expiry ಇದೆ. ಸೊ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಶುರು ಮಾಡೋಣ. So let us look at Nifty ಒಳಗಡೆ. ನಿಫ್ಟಿ ಒಳಗಡೆ ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ದು ಏನಪ್ಪಾ ಅನ್ನೋದನ್ನ ಫಸ್ಟಿಗೆ ತಿಳ್ಕೋಣ. ಸೊ ಫಸ್ಟ್ ಆಲ್ ಫಸ್ಟ್ ನಾನು 30 ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ. ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಎಸ್, ಮಾರ್ಕೆಟ್ ಇಂಪಾರ್ಟೆಂಟ್ ಲೆವೆಲ್ಗೆ ಬಂದು ನಿಂತ್ಕೊಂಡಿದೆ. ಅರೌಂಡ್ 24,300 ಆಸ್ಪಾಸ್ ಇದೆ, ಅಂದ್ರೆ 350 ಆಸ್ಪಾಸ್ ಇದ್ದಾನೆ. ಅಂಡ್ ಮಾರ್ಕೆಟ್ ನಲ್ಲಿ ರೇಂಜ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅದ್ರ ಜೊತೆಗೆ ಇನ್ನೊಂದು ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, ಎಸ್, ಮಾರ್ಕೆಟ್ 24,400 ದಾಟಿದ್ರೆ ಸ್ವಲ್ಪ ಮೊಮೆಂಟಮ್ ಚೆನ್ನಾಗೋ ಚಾನ್ಸ್ ಇದೆ, ಅದರ್ವೈಸ್ ಸೈಡ್ ವೇಸ್ ನೆಗೆಟಿವ್ ಅನ್ನುವ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಅದು ಇವತ್ತು ಆಗಿದೆ. ಓಕೆ, ನಾನು ನಿಮಗೆ ಲೈವ್ ಅಲ್ಲಿ ಇದ್ದಾಗ ಒಂದಿಷ್ಟು ಪೋಸ್ಟ್ ಕೂಡ ಮಾಡಿದ್ದೆ, ಎಸ್, ಮಾರ್ಕೆಟ್ ನಲ್ಲಿ ಈ ರೀತಿ ಸ್ಟ್ರಕ್ಚರ್ಸ್ ಗಳಾದ್ರೆ ಬ್ರೇಕ್ಔಟ್ ಆಗ್ಬೋದು ಅಂತ ಹೇಳಿ. So let us look at what I have posted here. ನಾನು ನಿಮಗೆ ಪೋಸ್ಟ್ ಮಾಡಿದ್ದೇನಪ್ಪ ಅಂದ್ರೆ, ಎಸ್, ಮಾರ್ಕೆಟ್ ನಲ್ಲಿ ಇದೇನಾದ್ರೂ ಈ ರೀತಿ ಬ್ರೇಕ್ಔಟ್ ಆದ್ರೆ ಹೋಗಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ. But market end of the day ಏನಾಯಿತು, ಸ್ಲೋಲಿ ಮೊಮೆಂಟಮ್ ಕೊಟ್ಟಿದ್ದಾನೆ. And end of the day market ಏನಾಯಿತು sir, side ways price action create ಮಾಡ್ಕೊಂಡು ಹೋದ. ಎನಿವೆ, ನಿಮಗೆ ಟ್ರಾಪ್ ಅನ್ನ ಯಾವ ರೀತಿ ಕಂಡುಹಿಡ್ಕೊಳ್ಳೋದು ಅನ್ನೋದಕ್ಕೆ ಲೈವ್ ಟ್ರೇಡಿಂಗ್ ಮಾಡೋದು ಒಂದೆರಡು ಎಕ್ಸಾಂಪಲ್ಸ್ ಕೂಡ ನಿಮಗೆ ಯೂಟ್ಯೂಬ್ ನಲ್ಲಿ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಸೊ ಬ್ಯಾಂಕ್ ನಿಫ್ಟಿನಲ್ಲಿ ನೋಡ್ಕೊಳ್ಳಿ ಏನಾಗಿದೆ ಅಂತೇಳಿ. And we have drawn it one. ನಾ ಆಲ್ರೆಡಿ ನಿಮಗೆ ಇವನ್ ಇದನ್ನು ಕೂಡ ಏನ್ ಮಾಡಿದ್ದೆ ಅಂದ್ರೆ, ಅರೌಂಡ್ ಟೈಮಿಂಗ್ ಸರ್ 10 ಗಂಟೆ ಅದಕ್ಕಿಂತ ಮುಂಚೆನೆ ನಾನು ಪೋಸ್ಟ್ ಮಾಡಿದ್ದೆ, ಮಾರ್ಕೆಟ್ ಇದೇ ರೇಂಜ್ ಒಳಗೆ ಇರುವ ಸಾಧ್ಯತೆ ಹೆವಿ ಇದೆ ಅಂತ ಹೇಳಿ. So answer is a boundary or range trading ಅಂತ ಹೇಳಿದ್ವಿ. ಮಾರ್ಕೆಟ್ ಕಂಪ್ಲೀಟ್ಲಿ ಇದ್ರ ಒಳಗಡೆ ಇದೆ, ಮತ್ತೆ ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ ಮಾಡ್ಕೋಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ. See here 50 to 400 500 ಮತ್ತೆ ಕಾಲ್ ಮತ್ತೆ ಪುಟ್ ನ ಎರಡು ಸೆಲ್ ಮಾಡಿದವರು ದುಡ್ಡು ಮಾಡಿದ್ದಾರೆ. ಅಂಡ್ ಹೊರಗಡೆ ಇರುವ ಅಂದ್ರೆ 50 to 900 ಹೊರಗಡೆ ಅಂಡ್ 52,000 ಹೊರಗಡೆ ಪುಟ್ಟು ಮತ್ತು ಕಾಲ್ ನ ಸ್ಟ್ರಾಂಗಲ್ ಮಾಡಿದವರು ದುಡ್ಡು ಮಾಡ್ಕೊಂಡಿದ್ದಾರೆ. ಸೊ ಈ ರೀತಿ ರೇಂಜ್ ನ ಕ್ಲಾಸಿಫಿಕೇಶನ್ ಮಾಡ್ಕೋಬೇಕು ಅಂಡ್ ನೀಟ್ ಆಗಿ ವರ್ಕೌಟ್ ಮಾಡ್ಲಿಕ್ಕೆ ನೋಡ್ಕೋಬೇಕು. ಸಿ here market ನಲ್ಲಿ ಆಪ್ಷನ್ ಚೈನ್ ಕೂಡ ನೋಡ್ಕೊಂಡ್ರೆ most of the things here. So ಇಲ್ಲಿ ಕಾಲ್ಸ್ ನಲ್ಲಿ almost all are negative here. And ಈ ಕಡೆ ನೋಡಿದ್ರೆ ಅಷ್ಟೇನ್ ರೈಸ್ ಆಗಿಲ್ಲ ಪುಟ್ ನಲ್ಲಿ ಕೂಡ. ಸೊ ಈ ರೀತಿ ನೀವು ಅನಾಲಿಸಿಸ್ ಮಾಡ್ಕೋಬೇಕು. ಅಂದ್ರೆ ಏನಾಗ್ತದೆ, ಚೆನ್ನಾಗಿರೋ ಟ್ರೇಡ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಈಗ ನಾಳೆ ಯಾವ ರೀತಿ ಟ್ರೇಡ್ ಮಾಡೋಣ, first coming back to the Nifty here. So ನಿಫ್ಟಿನಲ್ಲಿ ನಾವು ವರ್ಕೌಟ್ ಮಾಡೋಣ. First of all first day candle switch ಮಾಡ್ತೀನಿ. ಅಂಡ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ಶೋಕಾಸ್ ಏನ್ ಮಾಡ್ತಿದ್ರೆ, ಎಸ್, ಮಾರ್ಕೆಟ್ ಕೆಳಗಡೆ ಹೋಗೋದಕ್ಕೆ ಆಗ್ಲಿಲ್ಲ ಅಂತ ಅನಿಸ್ತದೆ. ಸೀರೀಸ್ 24,250 ಇದು ಮೇಜರ್ ಸಪೋರ್ಟ್ ಅಂತ ತಗೊಂಡದ. ಅಂಡ್ ಆಲ್ಮೋಸ್ಟ್ 24,300 ಹತ್ರ ಮತ್ತೆ ರೀಕ್ಲೈಮ್ ಆಗಿ ಕ್ಲೋಸ್ ಆಗಿದೆ. ಸೊ ಮೊನ್ನೆ ಕೂಡ 24,300 ಹತ್ರ ಅಥವಾ ಮೇಲ್ಗಡೆ ಕ್ಲೋಸ್ ಆಗಿತ್ತು, ಇವತ್ತು 24,300 ಅನ್ನೇ ಮೇಲ್ಗಡೆ ಮಾರ್ಕೆಟ್ ಕ್ಲೋಸ್ ಆಗಿದೆ. ಸೊ ನಾನೇನ್ ಮಾಡ್ತೀನಿ, first of first 1 hour switch ಮಾಡ್ತೀನಿ.
ಆಮೇಲೆ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಡ್ರಾ ಮಾಡ್ಲಿಕ್ಕೆ ಶುರು ಮಾಡೋಣ. ಸೊ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರೆ this one is very good sir right ನಾವು. Yup, this is a trend line support ಪ್ರಕಾರ ಚೆನ್ನಾಗಿದೆ. Trend line support, trend line support, support ಇದೆ, ಸಪೋರ್ಟ್ ಇದೆ, ಇದು ಸಪೋರ್ಟ್ ಕೂಡ ಇದೆ. ಓಕೆ, ಮಾರ್ಕೆಟ್ ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಮೇಲ್ಗಡೆ ಎಲ್ಲಿದೆ? ಸೊ ಅದನ್ನು ಕೂಡ ಡ್ರಾ ಮಾಡೋಣ using the rectangle here. So ಮೇಲ್ಗಡೆಯ major resistance is this one. Okay, 24,380 to 24,400 ಅಂತ ತಿಳ್ಕೊತೀರಿ. ಸೊ ಮಾರ್ಕೆಟ್ ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಇರೋದು 24,380 ದಿಂದ ಅಥವಾ 350 ಇಂದ 400 ತಿಳ್ಕೊಂಡ್ರು ಅಡ್ಡಿ ಇಲ್ಲ. ಬಟ್ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಕೂಡ ಆಲ್ಮೋಸ್ಟ್ ಈ ರೆಕ್ಟಾಂಗಲ್ ಹಾಕೊಂಡ್ರೆ these levels are not making for a trade. ಅಂದ್ರೆ ಇಲ್ಲಿ ನೀವು ಕಾಲ್ ತಗೊಳ್ಳೋದು ನೆಸೆಸಿಟಿ ಇರುವುದಿಲ್ಲ, ಬಟ್ ಇದರ ಮೇಲೆಗಡೆ ಹೈಯರ್ ಲೋ ಆದ್ರೆ ತಗೊಳ್ತೀರಿ ಅನ್ನೋದನ್ನ ಮಾರ್ಕ್ ಮಾಡ್ಕೊಂಡಿರ್ತೀರಿ. And one more thing is sir, ನೀವು ನೋಡ್ಕೋಬಹುದು ಇದು ಟ್ರೆಂಡ್ ಲೈನ್ ಸಪೋರ್ಟ್ ಕೂಡ ಇದೆ. ಇನ್ ಕೇಸ್ ನಾಳೆ ನಮಗೆ ಏನಾದರೂ ಗ್ಯಾಪ್ ಡೌನ್ ಓಪನ್ ಆದ ಅಂತ ತಿಳ್ಕೊಳ್ರಿ, ಲೈಕ್ 24,275 ಅಥವಾ 24,250 ಆಸ್ಪಾಸ್ ಓಪನ್ ಆದ್ರೆ ಮಾರ್ಕೆಟ್ ಇಲ್ಲಿಂದ ಟ್ರೆಂಡ್ ಲೈನ್ ಸಪೋರ್ಟ್ ಅದ ಅಂತ ತಿಳ್ಕೊಂಡು ನೀವೇನ್ ಮಾಡ್ತೀರಿ, ಸ್ಮಾಲ್ ಎಸ್ ಎಲ್ ಇಂದ ಟಾರ್ಗೆಟ್ ನ 24,350 ಟು 24,400 ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಓಕೆ, ಈ ರೀತಿ ಆಯ್ತಾ. ಮತ್ತೇನ ಸರ್, ಇನ್ನೊಂದು ಫ್ಲಾಟ್ ಓಪನ್ ಆಗಲಿ, that is 24,330, 24,300, okay, 24,350. So ಹತ್ರ ಹತ್ರ ಮೇಲ್ಗಡೆ 50 ಅಥವಾ 30-40 ಪಾಯಿಂಟ್ಗಳು ಮೇಲೆ ಕೆಳಗಡೆ ಓಪನ್ ಆದ್ರೆ ಫ್ಲಾಟ್ ಅಂತ ತಿಳ್ಕೋಣ. ಸೊ ಇನ್ ಕೇಸ್ ಇದೇ ರೇಂಜಸ್ ಒಳಗಡೆ ಇದ್ರೆ ಮತ್ತೆ ಮಾರ್ಕೆಟ್ ಏನಾಗುತ್ತೆ, ಸೈಡ್ ವೇಸ್ ಪ್ರೈಸ್ ಆಕ್ಷನ್ಸ್ ನೇ ಶೋಕಾಸ್ ಮಾಡುತ್ತೆ. ಇಲ್ಲಿ ಕ್ವಾಂಟಿಟಿ ಸೈಜ್ ಕೂಡ ಜಾಸ್ತಿ ಮಾಡ್ಲಿಕ್ಕೆ ಈಸಿ ಆಗೋದಿಲ್ಲ. ಸೊ ನಮ್ ಈಸಿ ಟ್ರೇಡ್ ಸೆಟಪ್ ಅಂದ್ರೆ only above this level. Okay, level ನ ಮಾರ್ಕ್ ಮಾಡಿದ್ವಿ ಆಲ್ರೆಡಿ, 24,380 ಲೆವೆಲ್ ಇದೆ. ಸೊ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಮಾರ್ಕೆಟ್ ಇನ್ ಕೇಸ್ 24,400 ಮೇಲೆಗಡೆ ಹೈಯರ್ ಲೋ ಕ್ರಿಯೇಷನ್ ಮಾಡ್ತಾ ಇದೆ ಅಂದ್ರೆ ನಮಗೆ ಇಲ್ಲಿ ಈಸಿಯೆಸ್ಟ್ ಸೆಟಪ್ ಸಿಗೋ ಚಾನ್ಸಸ್ ಇದೆ. ಸೊ ಆವಾಗ ಮಾರ್ಕೆಟ್ ನಿಮಗೆ 24,500 ಅಂತೂ ಬಹಳ ದೂರ ಇಲ್ಲ ಅಂತ ಕಾಣಿಸುತ್ತೆ. Okay, 100 points momentum is easy task for the Nifty. Okay, anyway spreads ಸದ್ಯದ ಮಟ್ಟಿಗೆ ಕಡಿಮೆ ಆಗಿದೆ. ಸೊ ಮೊಮೆಂಟಮ್ ಕೂಡ ಕಡಿಮೆಗಳಾಗಿವೆ. ಸೊ ಅದರ ಬೇಸಿಸ್ ಮೇಲೆ ಕ್ವಾಂಟಿಟಿ ಸೈಜ್ ನ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗ್ತದೆ. ಓಕೆ, ಯೂಶಲಿ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಓಪನ್ ಆದ್ರೆ ಕೂಡ ಈಸಿ ಅಂತ ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಫ್ಲಾಟ್ ಓಪನ್ ಆದ್ರೆ ಕೂಡ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾರೆ, ಅವಾಗೂ ಕೂಡ ಈಸಿ ಆಗ್ತದೆ. But in case flat open ಆಗಿ ಮಾರ್ಕೆಟ್ ಅಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡ್ತಾ ಇದೆ ಅಂದ್ರೆ yes, market again going to be in the range trade. ನೀವು ಇಲ್ಲಿಂದ ಸೆಲ್ ಮಾಡ್ತೀರಿ ಅಂಡ್ ಈ ಟ್ರೆಂಡ್ ಲೈನ್ ಗಳನ್ನ ಸಪೋರ್ಟ್ ಅಥವಾ ಟಾರ್ಗೆಟ್ ನ ಮಾಡ್ತೀರಿ. Okay, in case gap down ಆದ್ರೆ ಕೂಡ ಈ ಟ್ರೆಂಡ್ ಲೈನ್ ಅನ್ನ ನೀವು ರೆಸ್ಪೆಕ್ಟ್ ಕೊಟ್ಟು ನೋಡ್ಕೊಳ್ರಿ. ಇನ್ ಕೇಸ್ ಇದನ್ನ ಬ್ರೇಕ್ ಡೌನ್ ಮಾಡ್ತೀವಿ ಅಂದ್ರೆ ಸಡನ್ಲಿ ಸೆಲ್ ಮಾಡೋದಕ್ಕೆ ಉಪಯೋಗ ಇರೋದಿಲ್ಲ, because market ನಲ್ಲಿ ಇನ್ನೊಂದು ಹಾರಿಜೆಂಟಲ್ ಸಪೋರ್ಟ್ ನ ಮಾರ್ಕ್ ಮಾಡ್ಕೋತೀನಿ. This is a major support, watch it here. So 24,200 ಅಥವಾ 20 ಅಥವಾ 24,200 ಲೆವೆಲ್ ಮೇಜರ್ ಸಪೋರ್ಟ್ ಕೂಡ ಇದೆ. ಇನ್ ಕೇಸ್ ನಿಮಗೆ ಇಲ್ಲಿ ಬ್ರೇಕ್ ಡೌನ್ ತರ ಕಂಡ್ರೂ ಕೂಡ this is a support which will tell that market will not go down ಅಂತ ಹೇಳಿ.
ಸೊ ಗ್ಯಾಪ್ ಡೌನ್ ಓಪನ್ ಆದ್ರೂ ಕೂಡ ಮಾರ್ಕೆಟ್ ನಲ್ಲಿ ಈ ಟ್ರೆಂಡ್ ಲೈನ್ ಅನ್ನು ವಾಪಸ್ ರೀಕ್ಲೇಮ್ ಮಾಡಿ slowly market side ways top side ಬರ್ಬೋದು ಅಥವಾ ಬಹಳ ಸ್ಲೋ ಆಗಿ ಬರ್ಬೋದು ಅಂತ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಪುಟ್ ಸೆಲ್ಲಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ ಈ ಜಾಗಗಳಿಂದ. ಇಲ್ಲ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಗಳನ್ನ ಕ್ರಿಯೇಟ್ ಮಾಡ್ಕೊಳ್ತೀರಿ. ಸೊ ಈ ಟಾರ್ಗೆಟ್ಸ್ ಪ್ರಕಾರ ಬುಲ್ ಕಾಲ್ ಸ್ಪ್ರೆಡ್ ಮಾಡಬಹುದು. ಅಂಡ್ ಇನ್ ಕೇಸ್ ರೇಂಜ್ ಒಳಗಡೆ ಇದ್ರೆ more over all wider range 24,380 ದಿಂದ ಹಿಡಿದು 24,222 ಅಥವಾ ಆಸ್ಪಾಸ್ ಇದ್ರೆ ಇದಿನ್ this range ಒಳಗಡೆ ನೀವೇನ್ ಮಾಡ್ತೀರಪ್ಪ ಸ್ಟ್ರಾಂಗಲ್ ಗಳನ್ನ ಮಾಡ್ಲಿಕ್ಕೆ ಈಸಿಯೆಸ್ಟ್ ಸೆಟಪ್ ಇದೆ. ಇಲ್ಲ ಅಂದ್ರೆ 24,300 ನಿನ್ನೆ ಕೂಡ ಡಿಸ್ಕಷನ್ ಮಾಡ್ದಂಗೆ ಸ್ಟಾಡಲ್ 24,300ಗೆ ಕಾಲ್ ಪುಟ್ಗಳನ್ನ ಸೆಲ್ ಮಾಡ್ತೀರಿ. ಸೊ ಈಗ ಈಸಿಯೆಸ್ಟ್ ಸೆಟಪ್ ಏನಪ್ಪಾ ಅಂದ್ರೆ ಒಂದು ಇದರ ಮೇಲೆಗಡೆ ಹೋದ್ರೆ ಈಸಿಯೆಸ್ಟ್ ಸೆಟಪ್ ಇದೆ. ಓಕೆ, ಅಂಡ್ ಇದರ ಕೆಳಗಡೆ ಲೈಕ್ 24,220 ಅಥವಾ 24,200 ಕೆಳಗಡೆ ಆದ್ರೆ ಒಂದು ಈಸಿ ಸೆಟಪ್ ಇದೆ. ಅದು ಕೂಡ ಟಿಲ್ 24,100 ಲೆವೆಲ್ ವರೆಗೂ ಮಾತ್ರ. ಇಲ್ಲಿ ನೀವು ಪೊಸಿಷನ್ ಸೈಜಿಂಗ್ ಜಾಸ್ತಿ ಮಾಡ್ಕೋಬಹುದು. ಇನ್ ಕೇಸ್ ಇಲ್ಲಿ ಸಿಗ್ತಾ ಇದೆ ಅಂದ್ರೆ ಸ್ಲೋಲಿ ಕ್ವಾಂಟಿಟಿ ಸೈಜ್ ಕಮ್ಮಿ ಮಾಡ್ತೀರಿ ಅಂಡ್ ಟಾರ್ಗೆಟ್ ಇದನ್ನ ಮಾಡ್ತೀರಿ. ಇಲ್ಲ ಈ ಬೌಂಡ್ರಿ ಸಿಗ್ತಾ ಇದ್ರೆ ನೀವು ಸೆಲ್ಲಿಂಗ್ ಮಾಡ್ತೀರಿ ಅಂಡ್ ಬೌಂಡ್ರಿ ಟ್ರೇಡ್ ಇಲ್ಲಿಗೆ ಮಾಡ್ತೀರಿ. ಸೊ ಇವತ್ತು ಕೂಡ ಮ್ಯಾಕ್ಸಿಮಮ್ ಇದೇ ರೀತಿ ಬ್ಯಾಂಕ್ ನಿಫ್ಟಿ ಕೂಡ ಅದೇ ರೀತಿ ಆಗಿದೆ. ಸೊ ಆಪ್ಷನ್ ಚೈನ್ ಹೋಗೋಣ. ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಇದೆ. 24,300 ಹತ್ರ ಹತ್ರ ನಮಗೆ 44 ಲಕ್ಷ ಅಂಡ್ ಈ ಕಡೆ ಕಾಲ್ ಮತ್ತು ಪುಟ್ ಸೈಡ್ ಎರಡು ಕೂಡ 44 44 ಇರೋದ್ರಿಂದ these are the straddle people. Okay, ಅದಕ್ಕೋಸ್ಕರ ನೋಡ್ಕೊಂಡ್ರೆ ಎರಡೂ ಕಡೆ -13%, 30% ನೆಗೆಟಿವ್ ಆಗಿದೆ. ಮಾರ್ಕೆಟ್ ರೇಂಜ್ ಅನ್ನ ಹೋಲ್ಡ್ ಮಾಡಿದ್ರಿಂದ ಎರಡು ಕಡೆ ಸ್ಟ್ರಾಡಲ್ ಆಪ್ಷನ್ ಸೆಲ್ಲಿಂಗ್ ಮಾಡಿದವರಿಗೆ ಆರಾಮಾಗಿ ದುಡ್ಡು ಆಗಿದೆ. ಸೊ ಈ ರೀತಿ ಮೇಂಟೈನ್ ಆಗಿರ್ಬೋದು. ನಾಳೆ ಕೂಡ ಮಾರ್ಕೆಟ್ ಮೇಂಟೈನ್ ಆಗಬಹುದು ಅಂದ್ರೆ, because 200 points range ಅಂದ್ರೆ 24,100 ವರೆಗೂ 24,500 ವರೆಗೂ ಈ ಸ್ಟ್ರಾಡಲ್ ಜನ ಅಂತೂ ಆರಾಮಾಗಿ ಕೂತ್ಕೊಳ್ತಾರೆ. ಸೊ ಮೇಜರ್ ಲೆವೆಲ್ ಅಲ್ಲಿ outside the money, so outside the money ಒಳಗಡೆ 24,200 ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ major support is there, major support. And open interest ಕೂಡ ಇಲ್ಲಿ 50 ಲಕ್ಷ ಇರೋದ್ರಿಂದ ಪುಟ್ ರೈಟರ್ಸ್ ಹೆವಿ ಇದ್ದಾರೆ ಅಂತ ತಿಳ್ಕೊಂಡು we will say that this is gonna be support. Okay, ಮೇಲಗಡೆ ಔಟ್ ಆಫ್ the ಮನಿ ಒಳಗಡೆ ಕಾಲ್ ನಲ್ಲಿ 24,500 ನಲ್ಲಿ 50 ಲಕ್ಷ ಜನ ಇದ್ದಾರೆ. ಸೊ ಮಾರ್ಕೆಟ್ ನಿಮಗೆ ವೈಡರ್ ಪಿಕ್ಚರ್ ಏನ್ ತೋರಿಸ್ತದ ಅಂದ್ರೆ, ಎಸ್ ಮಾರ್ಕೆಟ್ 24,400 ದಾಟಿದ್ರೆ 24,500 ವರೆಗೂ ಹೋಗ್ತದೆ. ಎಸ್ ಮಾರ್ಕೆಟ್ 24,300 ಸ್ವಲ್ಪ ಬ್ರೀಚ್ ಆಗಿದೆ, 24,200 ಮ್ಯಾಕ್ಸಿಮಮ್ ಹೋಗ್ಬೋದು ಅಂತಿದೆ. ಸೊ ಒಂದು ತಿಳ್ಕೊಂಡಿರ್ಬೇಕಂದ್ರೆ 24,200 ಮತ್ತು 24,500 ಈ ಎರಡು ಕಾಲ್ ಪುಟ್ ಸೆಲ್ ಮಾಡಿ ಸ್ಟ್ರಾಂಗಲ್ ಅಡ್ಜಸ್ಟ್ ಮಾಡ್ಕೊಂತ ಕುತ್ಕೋಬಹುದು. ಅದರಿಂದ ಈಸಿ ದುಡ್ಡು ಆಗುತ್ತೆ ಮಾರ್ಕೆಟ್ ನಲ್ಲಿ. ಇನ್ ಕೇಸ್ IV decline ಆಗ್ತಾ ಇದೆ, ಮಾರ್ಕೆಟ್ ರೇಂಜ್ ಬೌಂಡ್ ಆಕ್ಷನ್ಸ್ ತೋರಿಸ್ತಾ ಇದ್ರೆ. So this is going to be a easy task in case if you are going to do this one. Okay, open interest ಪ್ರಕಾರ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳು ನೋಡ್ಕೊಂಡಿದ್ರಿ. And now come back to the Bank Nifty. So Bank Nifty ನೋಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ ಆಲ್ಮೋಸ್ಟ್ ಅಂಡ್ ಆಲ್ಮೋಸ್ಟ್ ಪೂರ್ತಿ ದಿನ ರೇಂಜ್ ಟ್ರೇಡ್ ಆಗಿದೆ. ನಾಳೆ ಏನಾಗಬಹುದು ಅನ್ನೋದು ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡ್ಲಿಕ್ಕೆ ಶುರು ಮಾಡೋಣ. Come back to the day candle. So ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ಬಿಡ್ತೀನಿ. ಅಂಡ್ ಸಿ here market ಏನ್ ಶೋಕಾಸ್ ಮಾಡ್ತಾ ಅಂದ್ರೆ, ಎಸ್ ಇಲ್ಲಿ ಇಂಡಿಸಿಷನ್ಸ್ ಕ್ಯಾಂಡಲ್ ಆಗಿದೆ. This one is indecision candle ಮೊನ್ನೆ ಶುಕ್ರವಾರದು. ಸೊ ಡಿಸಿಷನ್ ಯಾವ ಕಡೆನೂ ಕ್ಲೀನ್ ಆಗಿ ಬರ್ತಾ ಇಲ್ಲ. ಮತ್ತೆ ಇವತ್ತು ಕೂಡ ಇದು ಇಂಡಿಸಿಷನ್ಸ್ ಕ್ಯಾಂಡಲ್. ಸೊ ಒಂದ್ ಪಾಯಿಂಟ್ ಏನ್ ತಿಳ್ಕೊಬೇಕಂದ್ರೆ ಮಾರ್ಕೆಟ್ ನಲ್ಲಿ ಈ range that is 52,800 above side and 52,300 level and down side, ಇವೆರಡು ರೇಂಜ್ ಒಳಗಿದ್ರೆ ಮಾರ್ಕೆಟ್ ಇನ್ನೂ ಒಂದಿಷ್ಟು ದಿನ ರೇಂಜ್ ಅಲ್ಲೇ ಟ್ರೇಡ್ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ನಾನೇನ್ ಮಾಡ್ತೀನಿ, 1 ಅವರ್ ಸ್ವಿಚ್ ಮಾಡ್ತೀನಿ.
1 ಅವರ್ ಸ್ವಿಚ್ ಮಾಡಿಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡಿಕೊಂಡು, ಓಕೆ, ದಸ್ ನಾಲೆಜ್ ಅಲ್ಲಿ ಪ್ರಕಾರ ನಾವು ರೆಸಿಸ್ಟೆನ್ಸ್ ಡ್ರಾನ ಸಪೋರ್ಟ್ ನ ಮಾಡ್ಕೊಳ್ಳೋಣ. This is a major support resistance level, that's 52,800. ಕೆಳಗಡೆ ಇವತ್ತಿನ ಸಪೋರ್ಟ್ ಕೂಡ ಹಿಡ್ಕೊಂಡು this is 52,300 major support level. So range ಒಳಗಡೆ ನೋಡ್ಕೊಂಡ್ರೆ, yes, this is a range. Price range ಎಷ್ಟಿದೆಪ್ಪ ಅಂದ್ರೆ ಇಷ್ಟರ ಒಳಗಡೆ ಮಾರ್ಕೆಟ್ ವರ್ಕೌಟ್ ಆಗೋ ಚಾನ್ಸ್ ಇದೆ 500 ಪಾಯಿಂಟ್ಸ್ ಒಳಗಡೆ. ಸೊ ಇದ್ರೊಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಅಷ್ಟು ಮೊಮೆಂಟಮ್ ಸಿಗುವುದಿಲ್ಲ, but only you can do boundary trade, ಅಂದ್ರೆ ಏನು ರೇಂಜ್ ಟ್ರೇಡಿಂಗ್ ಮಾಡ್ಬೋದು. ಇಲ್ಲಿಂದ ಸೆಲ್ ಮಾಡ್ತೀರಿ, ಓಕೆ, ಇಲ್ಲಿ ಟಾರ್ಗೆಟ್ ಮಾಡ್ತೀರಿ, ಇಲ್ಲಿಂದ ಬೈ ಮಾಡ್ತೀರಿ, ಇಲ್ಲಿವರೆಗೂ ಟಾರ್ಗೆಟ್ ಮಾಡ್ತೀರಿ, ಇಂಥ ವಿಷಯಗಳನ್ನು ನಡೀತಿರುತ್ತದೆ. ಬಟ್ ಯಾವ್ದಾದ್ರು ಒಂದ್ ರೇಂಜ್ ಅಲ್ಲಿ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ, ಲೈಕ್ 52,800 ಏನಾದ್ರು ಮಾರ್ಕೆಟ್ ರೀಕ್ಲೈಮ್ ಮಾಡಿ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನಿಮ್ಮ ಟಾರ್ಗೆಟ್ 53,200 ವರೆಗೂ ಹೋಗುತ್ತೆ, 400 ಪಾಯಿಂಟ್ ಮೇಲೆಗಡೆ ನಾನು ಮಾತಾಡೋದು. ಓಕೆ, ಇನ್ ಕೇಸ್ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡಿದಾನೆ sir, that is 52,300. So first target ಆಗೋದೇ ನಿಮಗೆ 52,000 level. So earlier level of resistance now turning to support. Okay, ಇದನ್ನು ಕೂಡ ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. This is that level. Okay, 52,000 ವರೆಗೂ ಟಾರ್ಗೆಟ್ ಮಾಡ್ತೀರಿ. ಇಲ್ಲಿ ಕೆಳಗಡೆ 300 ಪಾಯಿಂಟ್ಸ್ ರೇಂಜ್ ವರ್ಕೌಟ್ ಆಗ್ತದೆ. ಸೊ ಒಂದು ಮಾರ್ಕೆಟ್ ನಲ್ಲಿ ಯಾವ ಲೆವೆಲ್ ಬ್ರೇಕ್ ಆದ್ರೆ ನಿಮ್ ಸೈಜ್ ಜಾಸ್ತಿ ಮಾಡ್ಬೋದು, ಇದು ಅಥವಾ ಇದು ಪೊಸಿಷನ್ ಸೈಜಿಂಗ್ ಜಾಸ್ತಿ ಮಾಡ್ಲಿಕ್ಕೆ. ಇಲ್ಲ ಅಂದ್ರೆ ಈ ರೇಂಜ್ ಒಳಗಿರುತ್ತೆ ಅಂದ್ರೆ ನೀವು ಪೊಸಿಷನ್ ಸೈಜ್ ಕಡಿಮೆ ಮಾಡಿ ಸ್ಮಾಲೆಸ್ಟ್ ಅಲ್ಲಿ ಇಟ್ಕೊಂಡು ಟಾರ್ಗೆಟ್ ನ ಟ್ರೇಲಿಂಗ್ ಮಾಡ್ತಾ ಮಾಡ್ತಾ ಇಲ್ಲಿವರೆಗೂ ಟಾರ್ಗೆಟ್ ಮಾಡ್ತೀರಿ, ಇಲ್ಲ ಮಾರ್ಕೆಟ್ ಈ ರೇಂಜ್ ಇಂದ ಸೆಲ್ ಮಾಡ್ತೀರಿ ಅನ್ನೋದು ಗೊತ್ತಿದೆ. ಸೊ ಒಂದು ಓಪನಿಂಗ್ ಬೇಸಿಸ್ ಮೇಲೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರು 52,500 600 ಓಪನ್ ಆದ್ರೆ ನಮ್ಮ ಕೆಲಸ ಏನಪ್ಪಾ ಅಂದ್ರೆ ಒಂದು ಈ ಬೌಂಡ್ರಿಗೆ ಬರ್ಲಿ ಅಥವಾ ಈ ಬೌಂಡ್ರಿಗೆ ಬರ್ಲಿ ಟ್ರೇಡ್ ತಗೋತೀರಿ, ಇಲ್ಲ ಅಂದ್ರೆ ಸ್ಟ್ರಾಂಗಲ್ ಸ್ಟ್ರಾಡಲ್ಗಳನ್ನ ಮೇಂಟೈನ್ ಮಾಡ್ಕೋತೀರಿ. In case gap up market 52,700 52,800 ಈ ರೀತಿ ಗ್ಯಾಪ್ ಅಪ್ ಓಪನ್ ಆದ್ರೆ ನಮ್ಗೆ ಗೊತ್ತಿದೆ ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ಇದೆ. ಎಲ್ಲಿವರೆಗೂ ನಮ್ಮ ಶಿಸ್ತನ್ನ ಅಥವಾ ಡಿಸಿಪ್ಲಿನ್ ತೋರಿಸ್ತೀವಿ ಅಂದ್ರೆ ಎಸ್ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಹೇರ್ಲಿ ತೋರಿಸಿದ್ರೆ ಮಾತ್ರ ಪೊಸಿಷನ್ ಸೈಜಿಂಗ್ ಜಾಸ್ತಿ ಮಾಡ್ತೀರಿ, ಇಲ್ಲ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಸೆಲ್ ಮಾಡ್ತೀರಿ ಅನ್ನೋದು ಮೈಂಡ್ ಸೆಟ್ ಅಲ್ಲಿ ರೆಡಿ ಇರಬೇಕು. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಓಪನ್ ಮಾಡಿದಾನೆ ಸರ್, ಅರೌಂಡ್ 180 ಪಾಯಿಂಟ್ 52,300 ಓಪನ್ ಆಗಿದ್ದಾನೆ. ಓಕೆ, ಅಂಡ್ ಇದನ್ನ ಬ್ರೀಚ್ ಕೂಡ ಕಾಣಿಸ್ತಿದೆ ನಿಮಗೆ, ಬಟ್ ಮಾರ್ಕೆಟ್ ಇದ್ರ ಕೆಳಗಡೆ ಹೋಗ್ತಾನೆ ಇಲ್ಲ, ಫೇಕ್ ಬ್ರೇಕ್ ಡೌನ್ ತೋರಿಸ್ತಾನೆ. So higher low ಅಥವಾ ಲೋವರ್ ಹೈ ಆಗುವವರೆಗೂ ನೀವು ಟ್ರೇಡ್ ಮಾಡೋದಿಲ್ಲ. ಲೋವರ್ ಹೈ ಆದ್ರೆ ಮಾತ್ರ ಲೋ ಬ್ರೇಕ್ ಆಗುವ ಟ್ರೇಡ್ ತಗೋತೀರಿ, ಇಲ್ಲ ಅಂದ್ರೆ ಟ್ರೇಡ್ ತಗೊಳ್ಳೋದಿಲ್ಲ ಅಂತ ನೀವು ಡಿಸಿಷನ್ ಮಾಡಿ ಕುತ್ಕೋಬೇಕು. Because break down ತೋರಿಸ್ತಾನೆ and immediate next candle green candle ಮಾಡ್ತಾ ಮಾಡ್ತಾ ಕಂಪ್ಲೀಟ್ಲಿ ಇನ್ the money ಬಂದು ಅಂದ್ರೆ ರೇಂಜ್ ಒಳಗೆ ಬಂದು ಮಾರ್ಕೆಟ್ ಏನಾಗುತ್ತೆ ಸೈಡ್ ವೇಸ್ ಆಗ್ತಾ ಆಗ್ತಾ ಮೇಲ್ಗಡೆ ಹೋಗುತ್ತೆ. ಬಹಳ ಜನ ಸ್ಟಾಪ್ ಲಾಸ್ ನ ಹಂಟ್ ಮಾಡಿರ್ತದೆ. ಸೊ ಈ ರೀತಿ ಆಗ್ತದೆ. ಹ್ಯೂಜ್ ಗ್ಯಾಪ್ ಡೌನ್ ಆಗ್ತದ್ರೆ ಇನ್ ಕೇಸ್ ಈ 52,000 ಹತ್ರ ಹತ್ರ ಓಪನ್ ಆದ ಅರೌಂಡ್ 400 500 ಓಕೆ ಆಸ್ಪಾಸ್ ಪಾಯಿಂಟ್ಸ್ ಗ್ಯಾಪ್ ಡೌನ್ ಓಪನ್ ಆದ ಆಗ್ಬಹುದು. Why not? Because market ನಲ್ಲಿ HDFC bank ಸ್ವಲ್ಪ ನೆಗೆಟಿವ್ ಇದೆ. ಸೊ ಇದು ಇನ್ ಕೇಸ್ ಗ್ಯಾಪ್ ಡೌನ್ ಆದ, see major level of support ಇದೆ 52,000. ಸೊ ಹಲವು ಬಾರಿ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿ ಮಾಡಿ ಬ್ರೇಕ್ಔಟ್ ಆಗಿರೋದ್ರಿಂದ ನಾವು ಇಲ್ಲಿ ಬಂದ ಕೂಡ ಸಡನ್ಲಿ ಪುಟ್ ತಗೊಳ್ಳಿಕ್ಕೆ ಲಾಜಿಕ್ ಇರುವುದಿಲ್ಲ.
ಸೊ ಇಲ್ಲಿ ಮಾರ್ಕೆಟ್ ಫಸ್ಟ್ಗೆ ಬೌನ್ಸ್ ಮಾಡಲಿ. ಸೊ ಇಲ್ಲಿ ಏನಾದ್ರು ಬಂದು ಏನಾದ್ರು ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡಲಿ, ನಾವು ಇಲ್ಲಿಂದ ಸೆಲ್ಲಿಂಗ್ ತಗೊಳ್ಳಿಕ್ಕೆ ಶುರು ಮಾಡ್ತೀವಿ. Okay, then only the market will run like that. Otherwise it will not work in the same manner what we think. Okay, ನಾವೇನ್ ಥಿಂಕ್ ಮಾಡಿದ್ವಿ ಆ ರೀತಿ ಇರೋದಿಲ್ಲ. ಮಾರ್ಕೆಟ್ ಏನ್ ಡೈರೆಕ್ಷನ್ ತೋರಿಸ್ತಾ ಅದೇ ರೀತಿ ಹೋಗ್ಬೇಕು. See this one, earlier market negative ಹೋಗ್ತಾ ಇತ್ತು, ಸಡನ್ಲಿ ಗ್ಯಾಪ್ ಅಪ್ ಮಾಡ್ದ, 2 ದಿನ ಹೋಲ್ಡ್ ಮಾಡ್ದ, ಆಮೇಲೆ ಈಗ ಗ್ಯಾಪ್ ಡೌನ್ ಮಾಡ್ದ, ಮತ್ತೆ ನಾಳೆ ಗ್ಯಾಪ್ ಅಪ್ ಮಾಡ್ಬೋದು, ಅರೌಂಡ್ 53,000 ಹತ್ರ ಹತ್ರ ಗ್ಯಾಪ್ ಅಪ್ ಮಾಡ್ಬೋದು. ಸೊ ಮಾರ್ಕೆಟ್ ಈಗ ರೇಂಜ್ ಅಲ್ಲಿ ಬಿಟ್ಟು ಹೆಚ್ಚು ಕಡಿಮೆ ಟ್ರೇಡ್ ಆಗಲೂ ಕೂಡ ಆಗ್ಬೋದು. ಸೊ ನಮಗೇನ್ ಬೇಕಾಗಿದೆ ಅಂದ್ರೆ ಮಾರ್ಕೆಟ್ ಯಾವ ಡೈರೆಕ್ಷನ್ ಓಪನ್ ಆದ್ರೆ ಏನ್ ಪ್ಲಾನ್ ಮಾಡ್ತೀವಿ ಅನ್ನೋದು ತಿಳ್ಕೊಟ್ರೆ ಸಾಕು. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ರೇಂಜ್ ಟ್ರೇಡಿಂಗ್ ಡಿಸ್ಕಷನ್ ಮಾಡಿದ್ವಿ, ಬೌಂಡ್ರಿ ಟ್ರೇಡಿಂಗ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. Let's go to the option chain. Option chain ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಎಲ್ಲಿದೆ? ಸೊ 52,300 10 ಲಕ್ಷ ಅಂಡ್ 52,400 11 ಲಕ್ಷ, 52,500 21 ಲಕ್ಷ ಅಂಡ್ 28 ಲಕ್ಷ. ಇದೇ ಲೆವೆಲ್ ಅಟ್ the ಮನಿಗೆ ಮೋಸ್ಟ್ ಆಫ್ ಟೈಮ್ ನಲ್ಲಿ ಸ್ಟ್ರಾಡಲ್ ಜನ ಒಂದು ಓಪನ್ ಇಂಟ್ರೆಸ್ಟ್ ಜಾಸ್ತಿ ಇದೆ ಅಂದ್ರೆ ತಿಳ್ಕೋಬೇಕು ಮಾರ್ಕೆಟ್ ನ ರೇಂಜ್ ಅಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತೇಳಿ. ಸೊ ಅದು ನಿನ್ನೇನೋ ಆಗಿದೆ, ಇವತ್ತು ಆಗಿದೆ. ಓಕೆ, ನಾಳೆ ಕೂಡ ಆಗಬಹುದು ಅನ್ನೋ ಚಾನ್ಸಸ್ ಹೆವಿ ಇದೆ. So out of the money ಒಳಗೆ ಲೆಕ್ಕದಲ್ಲಿ ಹಾಕೊಂಡ್ರೆ 52,800 has 13 lakhs and major level of resistance come with open interest and technical chart 53,000 level. ಅಲ್ಲಿ 31 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ ಅಂದ್ರೆ ಮಾರ್ಕೆಟ್ ನ ಕೆಳಗಡೆ ಇಡುವ ಜನ. ಓಕೆ, ಕೆಳಗಡೆ ಔಟ್ ಆಫ್ ಮನಿ ಒಳಗೆ ಪುಟ್ ನಲ್ಲಿ ಥಿಂಕ್ ಮಾಡಿದ್ರೆ 52,000 carries highest open interest, that is 20 lakh. Okay, and in case market gap down open ಆಗ್ತಾನೆ ಅಂದ್ರು ಇದನ್ನ ಈಸಿಲಿ ಬ್ರೇಕ್ ಡೌನ್ ಆಗುದಿಲ್ಲ, because ಈ ಜನ ತಮ್ಮ ಪೊಸಿಷನ್ಸ್ ನ ತೆಗೆಯುವವರೆಗೂ ಮಾರ್ಕೆಟ್ ಅಂತೂ ಕೆಳಗಡೆ ಬೀಳುದಿಲ್ಲ. Because put cell ಮಾಡಿದವರು ತಮ್ಮ ಪೊಸಿಷನ್ ನ ಎಕ್ಸಿಟ್ ಮಾಡ್ಬೇಕಾಗ್ತದೆ. ಸೊ ಅವಾಗ ಮಾರ್ಕೆಟ್ ಏನಾಗ್ತದೆ, ಸ್ವಲ್ಪ ಬೌನ್ಸ್ ಆಗ್ತಾನೆ. ಸೊ 52,000 ಬ್ರೇಕ್ ಡೌನ್ ಆದ್ರೆ ಮಾತ್ರ ನಿಮ್ಗೊಂದು ಮೊಮೆಂಟಮ್ ಮಾರ್ಕೆಟ್ ಅರೌಂಡ್ ಒಂದು 500-600 ಪಾಯಿಂಟ್ ಕಂಟಿನ್ಯೂಸ್ ನಾಳೆ ಅಥವಾ ನಾಡಿದ್ದು ಹೋಗ್ಬೋದು ಅಂತ ಥಿಂಕ್ ಮಾಡ್ಬೋದು. ಬಟ್ ಪ್ರೊವೈಡೆಡ್ ನಿಮಗೆ ಅನಿಸ್ತದೆ ಅಂದ್ರೆ 52,300 ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದ್ರೆ ನೀವು 52,000 ವರೆಗೂ ಥಿಂಕ್ ಮಾಡಬಹುದು, because highest open interest ಅಲ್ಲೇ ಇರೋದ್ರಿಂದ ಅಟ್ರಾಕ್ಷನ್ ಅಲ್ಲಿವರೆಗೂ ಬರಬಹುದು ಅನ್ನುವ ಚಾನ್ಸಸ್ ಹೆವಿ ಇದೆ. ಸೊ ಈ ರೀತಿ ಓಪನ್ ಇಂಟ್ರೆಸ್ಟ್ ನ ಟೆಕ್ನಿಕಲ್ ಚಾರ್ಟ್ ನ ಕಂಬೈನ್ ಮಾಡಿ ಚೆನ್ನಾಗಿ ಓದ್ಕೋತೀರಿ ಅಂತ ತಿಳ್ಕೊತೀನಿ ಅಥವಾ ಟ್ರೇಡ್ ಮಾಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಸೊ ಫಿನ್ ನಿಫ್ಟಿ, ಓಕೆ, ಫಿನ್ ನಿಫ್ಟಿನಲ್ಲಿ ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಈಗ ಏನಾಗಬಹುದು, look at here. So major resistance, okay, this one is 23,750, ನಿನ್ನೆ ಕೂಡ ಹಾಕೊಂಡಿದ್ವಿ. ಅಂಡ್ ಮೇಜರ್ ಸಪೋರ್ಟ್ ಇವತ್ತಿನ ಪ್ರಕಾರ 23,480 ಲೆವೆಲ್, ಅಂದ್ರೆ 500 ಅಂತ ಕೂಡ ಅಡ್ಡಿ ಇಲ್ಲ. ಓಕೆ, ನಾಳೆ expiry ಇದೆ. So in case market range open ಆದ್ರೆ 23,600 ಆಸ್ಪಾಸ್ ಓಪನ್ ಆಗಿದ್ರೆ ಸ್ಟ್ರೇಟ್ ಅವೇ ನಾವೇನ್ ಮಾಡ್ತೀವಿ, 23,800, 23,400 ಕಾಲು ಮತ್ತೆ ಪುಟ್ಟಗಳನ್ನ ಸೆಲ್ ಮಾಡ್ತೀವಿ. ಸ್ಟ್ರಾಂಗಲ್ ಅಡ್ಜಸ್ಟ್ ಮಾಡ್ತಾ ಮಾಡ್ತಾ ಒಂದ್ ಲೆವೆಲ್ ಅಲ್ಲಿ ಅರ್ನಿಂಗ್ ನ ಮೇಂಟೈನ್ ಮಾಡ್ಕೋತೀವಿ. ಇಲ್ಲ 23,600 ನ ಸ್ಟ್ರಾಡಲ್ ಮಾಡ್ಕೋಬಹುದು, ಎರಡು ಕಡೆ ಹೆಚ್ಚು ಕೊಡ್ಬೋದು. ಲೈಕ್ 23,800 ಕಾಲ್ ಬೈ ಮಾಡ್ತೀನಿ, ಈ ಕಡೆ ಕೆಳಗಡೆ 23,400 ಪುಟ್ ಬೈ ಮಾಡ್ತೀನಿ. ಐರನ್ ಫ್ಲೈ ಆಗಿ ಕನ್ವರ್ಟ್ ಆಗುತ್ತೆ. ರೇಂಜ್ ಒಳಗಡೆ ಇದ್ರೆ, ಫ್ರೀಕ್ವೆನ್ಸಿ ಒಳಗಡೆ ಇದ್ರೆ ದುಡ್ಡು ಆಗೇ ಆಗುತ್ತೆ. In case gap up open ಆಗಲಿ 23,750 ಹತ್ರ ಹತ್ರ ಮಾರ್ಕೆಟ್ ನಲ್ಲಿ ಆಬ್ವಿಯಸ್ಲಿ ಇಲ್ಲಿ ರೆಸಿಸ್ಟೆನ್ಸ್ ಇದೆ ಅಂತ ಗೊತ್ತಿದೆ. ಅಂಡ್ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಆಗುವ ಚಾನ್ಸಸ್ ಕಮ್ಮಿ ಇದೆ. ಯಾಕೆ 30% ಅಂತ ವಿಚಾರ ಮಾಡೋಣ ಅಂದ್ರೆ ಸಿ here, market ನಲ್ಲಿ ನಾಳೆ expiry ಕೂಡ ಅದ. ಓಕೆ, ಅದ್ರ ಜೊತೆಗೆ ಇಲ್ಲಿ ಕಂಪ್ಲೀಟ್ಲಿ ಸೆಲ್ಲರ್ಸ್ ಇದ್ದಾರೆ. ಮಾರ್ಕೆಟ್ ಗ್ಯಾಪ್ ಓಪನ್ ಮಾಡಿಸ್ಬಿಟ್ಟು ಜಾಸ್ತಿ ಜನರನ್ನ ಇಲ್ಲಿ ಬೈ ಮಾಡ್ಲಿಕ್ಕೆ ಇಂಡ್ಯೂಸ್ ಮಾಡಿ ಕಂಟಿನ್ಯೂಸ್ಲಿ ಮಾರ್ಕೆಟ್ ಕೆಳಗಡೆ ಬರ್ತಾನೆ, ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಕುತ್ಕೊಳ್ತದೆ. ಆಬ್ವಿಯಸ್ಲಿ ತೀಟಾ ಡಿಕೆಯಿಂದ ಆಪ್ಷನ್ ಸೆಲ್ಲರ್ಸ್ ದುಡ್ಡು ಮಾಡ್ಕೋತಾರೆ. ಸೊ ಗ್ಯಾಪ್ ಅಪ್ ಮಾಡಿದ್ರು ಕೂಡ ಸ್ವಲ್ಪ ಲಾಜಿಕಲಿ 23,750 ಮೇಲೆಗಡೆ ಹೋಲ್ಡ್ ಮಾಡುವ ಚಾನ್ಸಸ್ ಕಮ್ಮಿ ಇದೆ. ಸೊ ಇನ್ ಕೇಸ್ ಹೋಲ್ಡ್ ಮಾಡಿದ್ರು ಕೂಡ ಒಂದು 30 ಮಿನಿಟ್ಸ್ ಹೋಲ್ಡ್ ಮಾಡಿದ್ರೆ ಮಾತ್ರ ಇಲ್ಲಿ ಪೊಸಿಷನ್ ತಗೊಳ್ಳಿಕ್ಕೆ ಈಸಿ ಆಗ್ತದೆ. So even you can do the put writing and the 23,800 level. Okay, in case market gap down ಆದ್ರೆ 23,500 ಕೂಡ ಬ್ರೀಚ್ ಆಗ್ತಾ ಇದ್ರೆ, ಸೊ ನೀವು ಫಸ್ಟ್ ಕೆಲಸ ಏನ್ ಮಾಡ್ತೀರಪ್ಪ ಅಂದ್ರೆ, ಎಸ್, ಮಾರ್ಕೆಟ್ ಅಲ್ಲಿ ಇನ್ನೊಂದು ಮೇಜರ್ ಲೆವೆಲ್ ಇದೆ 23,400 ಲೆವೆಲ್. ಮ್ಯಾಕ್ಸಿಮಮ್ ಮಾರ್ಕೆಟ್ 23,400 ವರೆಗೂ ಬರಬಹುದು. ಓಕೆ, ಅದು ಈಸಿಲಿ ನಿಮ್ಗೆ ಎಂಟ್ರಿ ಕೊಡಬಹುದು. ಇಲ್ಲ ಅಂದ್ರೆ ಮಾರ್ಕೆಟ್ ಸೈಡ್ ವೇಸ್ ಮಾಡ್ತಾ ಮಾಡ್ತಾ ಕೆಳಗಡೆ ಬಂದು ಮತ್ತೆ 23,500 ಹತ್ರ ಹತ್ರ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಮಾರ್ಕೆಟ್ ಕ್ಲೋಸ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ. ಇನ್ ಕೇಸ್ ಗ್ಯಾಪ್ ಡೌನ್ ಆದ್ರೂ ಕೂಡ ಇದೇ ಥಿಂಕ್ ಮಾಡ್ತೀರಿ. Huge gap up gap down ಅಂದ್ರೆ ಅರೌಂಡ್ 23,800 ಮಾರ್ಕೆಟ್ ಮೇಲ್ಗಡೆ ಹೋಲ್ಡ್ ಮಾಡಿದಾನೆ, ಹೈಯರ್ ಲೋ ಮಾಡಿದಾನೆ. ಸೊ ಲಾಜಿಕಲಿ ಸ್ವಲ್ಪ ಇದು ಪ್ರೊಬಾಬಿಲಿಟಿ ಒಂದು 15ರಿಂದ 20% ಇದೆ. And in case market huge gap down 23,400 ಹತ್ರ ಹತ್ರ ಮಾರ್ಕೆಟ್ ಓಪನ್ ಆಗಿದೆ ಅಂದ್ರೆ, ಸೊ ಮಾರ್ಕೆಟ್ ಫಸ್ಟ್ ಏನಾಗುತ್ತೆ, ಸ್ಲೋಲಿ ಅಪ್ಸೈಡ್ ಬರುವ ಚಾನ್ಸಸ್ ಇರ್ತದೆ. ಬರ್ಲಿ, ಈ ಗ್ಯಾಪ್ ಫಿಲ್ ಅಪ್ ಮಾಡ್ಲಿ, ಮತ್ತೆ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ 23,500 ಕೂಡ ಹೋಗ್ಬಹುದು ಮಾರ್ಕೆಟ್, ಅಥವಾ ಪ್ರೈಸ್ ಆಕ್ಷನ್ expiry ಅಲ್ಲೇ ಆಗ್ಬಹುದು. ಈ ರೀತಿ gap up, okay, gap down, flats, okay, straddle strangle ಮಾಡ್ಬೇಕು ಅನ್ನೋದನ್ನ ಡಿಸ್ಕಷನ್ ಕ್ಲೀನ್ ಆಗಿ ಮಾಡಿದ್ವಿ. ಇದನ್ನ ನಾವು ಓಪನ್ ಇಂಟ್ರೆಸ್ಟ್ ನ ಕಂಬೈನ್ ಮಾಡಿ ಹೆಂಗ್ ಥಿಂಕ್ ಮಾಡ್ತೀವಿ ನೋಡೋಣ. Okay, major level of resistance ಅಥವಾ ಸಪೋರ್ಟ್ ಅಂದ್ರೆ ಏನಪ್ಪಾ, ಬಾಟಮ್ ನಲ್ಲಿ 23,500, 16,47,000. So this is not going to be easy task to go down. Okay, even though market 23,600 ಆಸ್ಪಾಸ್ ಇದ್ದಾನೆ, ಸೊ 23,500 ಹತ್ರ ಹತ್ರ ಬಂದ್ರೆ ಸ್ವಲ್ಪ ಬೌನ್ಸ್ ಆಗೋ ಚಾನ್ಸ್ ಇರ್ತದೆ, ಅಥವಾ ಹತ್ರ ಹತ್ರ 23,500 ಹತ್ರ ಕ್ಲೋಸ್ ಆಗೋ ಚಾನ್ಸಸ್ ಹೆವಿ ಇದೆ. So out of the money ಒಳಗೆ ಥಿಂಕ್ ಮಾಡಿದ್ರೆ 23,600 ಮೇಲ್ಗಡೆ ಹೋದ್ರಪ್ಪ ಅಂದ್ರೆ ಎಲ್ಲಾ ಕಡೆ ಆಲ್ಮೋಸ್ಟ್ 16, 12, 16, 10, 19 ನೋಡಿದ್ರೆ the open interest continuously heaviest build up ಆಗಿರೋದ್ರಿಂದ ಸೊ ಕಾಲ್ ನಲ್ಲಿ ಪ್ರೆಷರ್ ಇದೆ, ಮಾರ್ಕೆಟ್ ನ ಕೆಳಗಡೆ ಇಟ್ಕೋವಂತ ಚಾನ್ಸಸ್ ಹೆವಿ ಇದೆ. Okay, market can compromise at 23,500 ಅಂತ ತೋರಿಸ್ತಾ ಇದೆ. So in case market 23,500 ಕೆಳಗಡೆ ಹೋಗ್ತದಪ್ಪ ಅಂದ್ರೆ 23,400 ಮ್ಯಾಕ್ಸಿಮಮ್ ಸಪೋರ್ಟ್ ಬರುತ್ತೆ, because ಅಲ್ಲಿ ಹೈಯೆಸ್ಟ್ ಸಪೋರ್ಟ್ ಇದೆ. ಅಂಡ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ನೋಡ್ಕೊಂಡಿದೀವಿ, ನಮಗೆ 23,400 has a major support there. So 23,400 ಹತ್ರ ಹತ್ರ ಬಂದ್ಬಿಟ್ಟು ಮಾರ್ಕೆಟ್ ನಿಮಗೆ ಮತ್ತೆ ಸ್ಲೋಲಿ ಮೇಲ್ಗಡೆ ಬರುವ ಚಾನ್ಸಸ್ ಕೂಡ ಹೆವಿ ಇದೆ. Using the open interest and technical chart ನಮಗೆ ಅದನ್ನ ಹೇಳ್ತಾ ಇದೆ, ಅದನ್ನ ಅದರ ಪ್ರಕಾರ ನಾವು ವರ್ಕೌಟ್ ಮಾಡಿದೀವಿ. ಸೊ ಈ ರೀತಿ ನೀವು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡೋದ್ ಬಗ್ಗೆ, major level of gap up gap down flats ಬಗ್ಗೆ ಡಿಸ್ಕಷನ್ ಮಾಡಿದೀವಿ ಅಂಡ್ ಕಂಪ್ಲೀಟ್ಲಿ ಅನಾಲಿಸಿಸ್ ಕೂಡ ಮಾಡ್ಕೊಂಡಿದೀವಿ. ಎನಿವೆ, ಇದ್ರೊಳಗಡೆ ನಾನು ಏನೇನು ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ, ನಿಮಗೆ ಯೂಟ್ಯೂಬ್ನಲ್ಲಿ ಅಥವಾ ಟೆಲಿಗ್ರಾಮಲ್ಲಿ ಅಥವಾ Watsup ಚಾನಲ್ ಮೂಲಕ ನಾನು ಅಪ್ಡೇಟ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ ಕೇಸ್ ನಿಮ್ಗೆ ಏನೋ ಡೌಟ್ಸ್ ಇದ್ರೆ ನೀವೇನ್ ಮಾಡ್ತೀರಿ, ಮೆಸೇಜ್ ಮಾಡ್ತೀರಿ, ಟೆಲಿಗ್ರಾಮ್ ಥ್ರೂ ಮೆಸೇಜ್ ಮಾಡ್ತೀರಿ, and you can call me at any time. Okay, ಇದೇ ಜುಲೈ 10ರಿಂದ ಇನ್ನು ಕಮ್ಮಿ ಅಂದ್ರೂ ಒಂದ್ 2 ದಿನ ಉಳಿದಿದೆ. ಓಕೆ, ಇವಾಗ ನೀವು ಕೂಡ ಬಂದು ಜಾಯ್ನ್ ಆಗ್ಬೋದು. ಓಕೆ, ಜುಲೈ 10ರಿಂದ ನಮ್ಮ Financial awareness journey and technical things and understanding the market in better way than the other ways ಅಂತ ತಿಳ್ಕೊಳ್ಳುವ ಒಂದು ಜರ್ನಿ ಶುರು ಆಗುತ್ತೆ. ಇಂಟ್ರೆಸ್ಟ್ ಇದ್ದವರು ನೀವೇನ್ ಮಾಡ್ತೀರಿ, ಲಿಂಕ್ ನಲ್ಲಿ ಕೆಳಗಡೆ ಯೂಟ್ಯೂಬ್ ನಲ್ಲಿ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಓದ್ಕೊಳ್ತೀರಿ, ಓದ್ಕೊಂಡು ಥಿಂಕ್ ಮಾಡಿ ಕ್ಯಾನ್ ನಮ್ ಜೊತೆ ಮಾತಾಡಿ ಜಾಯ್ನ್ ಆಗ್ಬಹುದು. So do not delay here, because delay ಮಾಡೋದ್ರಿಂದ knowledge is a first importance. Okay, ಆಮೇಲೆ ಅರ್ನಿಂಗ್ಸ್ ಅಂತೂ ಬಂದೇ ಬರುತ್ತೆ. Why not? Education preference ಕೊಟ್ಟು ಜಾಯ್ನ್ ಆಗ್ತೀರ ಅಂತ ತಿಳ್ಕೊಂಡಿದ್ದೆ. In case it's your interest, because ಯಾವುದೇ ರೀತಿ ಫೋರ್ಸ್ ಮಾಡ್ಲಿಕ್ಕೆ ನಾವು ಹೋಗುವುದಿಲ್ಲ. ಎನಿವೆ, ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.